ಒಳ್ಳೆಯ ಕಾಲ ಬರುತ್ತೆ ಅಂತ ಕಾದು ಕೂರಬೇಡಿ, ನೀವಿರುವ ಹೊತ್ತನ್ನೇ ಒಳ್ಳೆಯದಾಗಿ ಪರಿವರ್ತಿಸಿ ಅನ್ನೋ ಶುಭ ನುಡಿಯೊಂದಿಗೆ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಕಿಚನ್ನಿಂದ. ನಿನ್ನೆ ಮಾಡ್ಕೊಂಡಿರೋ ಇಡ್ಲಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ನಾನಿವತ್ತು ಇಡ್ಲಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆಯೇ ಮಾಡೋದಕ್ಕೂ ಕೂಡ ತುಂಬಾ ಈಸಿ. ಹಾಗೆಯೇ ಇಡ್ಲಿಗೆ ಸಾಂಬಾರು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು, ಆದರೆ ಅದನ್ನ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಮಗ ಇಡ್ಲಿಗೆ ವಡ ಕೂಡ ಬೇಕು ಅಂತ ಹಠ ಮಾಡ್ತಾ ಇದ್ದ, ಹಾಗೆಯೇ ಹೋಟೆಲಿಂದ ವಡ ಕೂಡ ತಂದು ಕೊಟ್ಟಿದ್ದಾಯಿತು. ನೋಡಿ, ಈಗ ಇಡ್ಲಿ ರೆಡಿಯಾಗಿದೆ. ಎಷ್ಟು ಸಾಫ್ಟ್ ಇದೆ ಅಂತ, ಹೋಟೆಲ್ ಥರನೇ ಸಾಫ್ಟಾಗಿ ಬಂದಿರುತ್ತೆ. ನೋಡಿ, ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಹಾಗೆಯೇ ನಾವೆಲ್ಲರೂ ಕೂಡ ಟಿಫನ್ ಮಾಡ್ಕೊಂಡ್ಬಿಟ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ಮನೆ ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಬೆಡ್ಗೆ ಹಾಕಿರೋ ಬೆಡ್ಶೀಟ್ಗಳನ್ನು, ಪಿಲ್ಲೋ ಕವರ್ಗಳನ್ನೆಲ್ಲ ಚೇಂಜ್ ಮಾಡೋಣ ಅಂತ ಮೊಸ್ಕಿಟೋ ನೆಟ್ಟನ್ನೆಲ್ಲ ತೆಗಿತಾ ಇದ್ದೀನಿ. ಚಿಕ್ಕ ಮಕ್ಕಳು ಇರೋದ್ರಿಂದ ಇದನ್ನು ವಾರಕ್ಕೊಂದ್ಸರಿ ಆದರೂ ಚೇಂಜ್ ಮಾಡಲೇಬೇಕು, ಇಲ್ಲಾಂದರೆ ತುಂಬಾ ಗಲೀಜಾಗ್ಬಿಟ್ಟಿರುತ್ತೆ. ಹಾಗೆಯೇ ನಾನು ಬೆಡ್ಶೀಟನ್ನೆಲ್ಲ ಚೇಂಜ್ ಮಾಡಿ ಹಾಕ್ಕೊಂಡೆ, ಪಿಲ್ಲೋ ಕವರ್ಸನ್ನೆಲ್ಲ ಚೇಂಜ್ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ಹೊತ್ತು ಹೀಗೇ ನೀಟಾಗಿರುತ್ತೆ. ಆನಂತರ ಪಿಲ್ಲೋ ಎಲ್ಲ ಒಂದೊಂದು ಕಡೆ ಎಲ್ಲಾದರೂ ಒಂದೊಂದು ಕಡೆ ಬಿದ್ದಿರುತ್ತೆ. ಹಾಗೆಯೇ ನನ್ನ ಮಗಳು ಗೋಡೆ ಮೇಲೆಲ್ಲ ಫುಲ್ಲು ಕ್ರಯಾನ್ಸಿಂದ ಬರೆದು ಬರೆದು ಫುಲ್ಲು ಗೋಡೆನೆಲ್ಲ ಗಲೀಜು ಮಾಡಿಬಿಟ್ಟಿದ್ಲು. ಇದನ್ನ 2 ಸರಿ ಪೇಂಟ್ ಮಾಡಿಸಿದ್ವಿ, ಆದರೂ ಕೂಡ ಅವಳು ಅದ್ರ ಮೇಲೆ ಮತ್ತೆ ಬರಿತಾ ಇದ್ಲು. ಹಾಗೆ ನಾನು ಯಾವುದೇ ವಿಡಿಯೋಸನ್ನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಇದು ಈವ್ನಿಂಗು, ಹೊರಗಡೆ ಮಕ್ಕಳಿಬ್ಬರು ಚೆನ್ನಾಗಿ ಆಟ ಆಡ್ತಾಯಿದ್ರು. ಹೊರಗಡೆ ತುಂಬ ಸ್ಪೇಸ್ ಇರೋದಕ್ಕೆ ಅವ್ರಿಗೆ ಆಟ ಆಡೋದಕ್ಕೂ ಕೂಡ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ನಾನು ಅವ್ರು ಆಟ ಆಡೋವಾಗಲೇ ಸ್ವಲ್ಪ ವಾಕನ್ನು ಮಾಡ್ಕೊಂಡು ಬಿಡ್ತೀನಿ. ಮಳೆ ಇಲ್ಲ ಅಂದರೆ ಈ ಥರ ಚೆನ್ನಾಗಿ ಆಟ ಆಡಿಕೊಂಡು ಹೊರಗಡೆ ಇರ್ತಾರೆ. ಮಳೆ ಬಂದವಾಗ ಒಳಗಡೆನೇ ಆಟ ಆಡ್ಕೋಬೇಕಾಗತ್ತೆ. ಒಳಗಡೆ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ತುಂಬಾ ಕಿರಿಕಿರಿ ಆಗುತ್ತೆ. ವಾಕಿಂಗೆಲ್ಲ ಆದಮೇಲೆ ಫೇಸ್ ವಾಶ್ ಮಾಡಿಕೊಂಡು ಬಂದೆ. ಹಾಗೆಯೇ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಟೆಂಪಲ್ಗೆ ಹೋಗಿ ಬರೋಣ ಅಂತ ರೆಡಿ ಆಗ್ತಾಯಿದ್ವಿ. ಶನೇಶ್ವರ ಟೆಂಪಲ್ಲು ನಮಗೆ ಹತ್ತಿರದಲ್ಲೇ ಇರೋದ್ರಿಂದ ನಾವು ನಡ್ಕೊಂಡೇ ಹೋಗಿ ಬರ್ತೀವಿ. ಹಾಗೆಯೇ ಒಂದು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಆಂಜನೇಯ ಟೆಂಪಲ್ ಹಾಗೆ ಶನೇಶ್ವರ ಟೆಂಪಲ್ ಎರಡೂ ಹತ್ತಿರದಲ್ಲೇ ಇದೆ, ಎರಡಕ್ಕೂ ಕೂಡ ಹೋಗಿ ಬರ್ತೀವಿ. ಮಕ್ಕಳಿಬ್ರಿಗೂ ಮೊದಲೇ ರೆಡಿ ಮಾಡಿದ್ದೆ, ಆಮೇಲೆ ನಾನು ರೆಡಿ ಆಗ್ತಾಯಿದ್ದೀನಿ.
ಮೇಕಪ್ ಮಾಡ್ಕೊಳ್ಳೋದಾದರೂ ಈ ವಿಡಿಯೋ ನೋಡಿಕೊಂಡು ಹೇಗಾದರೂ ರೆಡಿ ಆಗ್ಬೋದು. ಆದರೆ ಹೇರ್ ಸ್ಟೈಲ್ ಮಾತ್ರ ನನಗೆ ಯಾವುದೇ ಹೇರ್ ಸ್ಟೈಲ್ ಬರಲ್ಲ. ಹೇಗೋ ಸಿಂಪಲ್ಲಾಗಿ ಒಂದು ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ, ಇಬ್ಬರೂ ರೆಡಿ ಹಾಕ್ಕೊಂಡು ಹೊರಗಡೆ ಆಟ ಆಡ್ಕೊಂಡಿದ್ರು. ಇವಾಗ ಹೋಗೋಣ ಅಂತ ಹೊರಟ್ವಿ. ನನ್ನ ಮಗಳಿಗೆ ಅಣ್ಣ ಏನು ಮಾಡ್ತಾನೋ ಅದನ್ನು ಇಮಿಟೇಟ್ ಮಾಡಬೇಕು ಅಂತ ತುಂಬ ಆಸೆ. ಹಾಗೆಯೇ ಹೊರಟ್ವಿ. ನನ್ನ ಮಗ ವಿಡಿಯೋ ಮಾಡ್ತೀನಿ ಅಂತ ಮೊಬೈಲ್ ಎತ್ಕೊಂಡು ಹೊರಟ. ಏನೇನೋ ವಿಡಿಯೋ ಮಾಡ್ತಾ ಇದ್ದಾನೆ. ಇದೇ ಫಸ್ಟ್ ಟೈಮು ನಾವು ಈ ಥರ ಹೊರಗಡೆ ವಿಡಿಯೋ ಮಾಡಿಕೊಂಡು ಹೋಗ್ತಾ ಇರೋದು. ಆದ್ದರಿಂದ ಸ್ವಲ್ಪ ಮುಜುಗರ ಆಗ್ತಾಯಿತ್ತು. ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗೆಯೇ ನನ್ನ ಮಗ ಸ್ವಲ್ಪ ವಿಡಿಯೋಗಳನ್ನು ಮಾಡ್ಕೊಳ್ತಾ ಇದ್ದ. ಹೊರಗಡೆ ಮೊಬೈಲ್ ಆನ್ ಮಾಡಿಕೊಂಡು ಹೋಗ್ತಾ ಇದ್ದರೆ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೇನೋ ಅನ್ನೋ ಫೀಲ್ ಬರ್ತಾಯಿತ್ತು. ಹಾಗೆ ಆಫ್ ಮಾಡಿಬಿಡ್ತಾ ಇದ್ವಿ. ಹೆಂಗೋ ಸ್ವಲ್ಪ ವಿಡಿಯೋಸನ್ನು ಮಾಡಿಕೊಂಡು ಹೋದ್ವಿ. ನನ್ನ ಮಗಳಿಗೆ ಈ ಥರ ರೋಡಲ್ಲಿ ನಡ್ಕೊಂಡು ಹೋಗೋದು ಅಂದರೆ ತುಂಬ ಇಷ್ಟ. ಆದರೆ ವೆಹಿಕಲ್ಸ್ ಬರ್ತಾ ಇರತ್ತಲ್ವ, ಅದಕ್ಕೆ ನಾನು ನಡೆಯೋದಕ್ಕೆ ಜಾಸ್ತಿ ಬಿಡಲ್ಲ. ಈ ರೋಡಲ್ಲಿ ಸ್ವಲ್ಪ ವೆಹಿಕಲ್ಸ್ ಕಡಿಮೆ ಆಗಿರೋದ್ರಿಂದ ಮೇನ್ ರೋಡ್ಗೆ ಹೋಗೋವರೆಗೂ ಹೀಗೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ, ಆಮೇಲೆ ಎತ್ಕೊಂಡು ಹೋಗ್ತೀನಿ. ಅಂತೂ ದೇವಸ್ಥಾನಕ್ಕೆ ಬಂದ್ವಿ. ನನ್ನ ಮಗ ಈ ದೇವಸ್ಥಾನಕ್ಕೆ ಬರೋದು ಯಾಕೆ ಅಂದರೆ, ಈ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ. ಪ್ರತಿ ವಾರ ಬೇರೆ ಬೇರೆ ರೀತಿ ಪ್ರಸಾದಗಳನ್ನು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಸ್ವಲ್ಪ ರಶ್ ಇರೋದ್ರಿಂದ ದೇವರು ಕಾಣಿಸ್ತಾನೆ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ನನ್ನ ಮಗ ಸೈಡಿಂದ ಸ್ವಲ್ಪ ವಿಡಿಯೋಸನ್ನು ಮಾಡಿಕೊಂಡ. ಹಾಗೆಯೇ ಆ ದೇವಸ್ಥಾನ ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಅದೇನೋ ಗೊತ್ತಿಲ್ಲ, ದೇವಸ್ಥಾನದ ಪ್ರಸಾದ ಅಂದ್ರೇ ಆ ಥರ ಏನೋ ಗೊತ್ತಿಲ್ಲ, ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ನಾವು ಮನೇಲಿ ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ. ನಾವು ಏನೇ ಜಾಸ್ತಿ ಕೂಡ ಆ ಟೇಸ್ಟ್ ಬರಲ್ಲ, ಡಿಫ್ರೆಂಟಾಗೇ ಇರುತ್ತೆ. ಅಂತೂ ದೇವಸ್ಥಾನದಿಂದ ಹೊರಗಡೆ ಬಂದು ಎಳ್ನೀರು ಕುಡಿಯೋಣ ಅಂತ ಎಳ್ನೀರು ಇದ್ರ ಹತ್ರ ಹೋದ್ವಿ. ಮೊದಲೆಲ್ಲ 30, 35ಗೆಲ್ಲ ಎಳ್ನೀರು ಸಿಗ್ತಾಯಿತ್ತು. ಆದರೆ ಇವಾಗ 50 ರುಪೀಸ್ ಆಗಿದೆ. ನಾವು ಯಾವಾಗಲೂ ದೇವಸ್ಥಾನಕ್ಕೆ ಎಲ್ಲೇ ಹೋದ್ರೂ ಇಲ್ಲಿ ಎಳ್ನೀರು ಕುಡಿದು ಬರೋದ್ರಿಂದ ಅವನು ಸ್ವಲ್ಪ ಒಂದು 10 ರುಪೀಸು ಕಡಿಮೆ ತಗೊಳ್ತಾನೆ, 40 ರುಪೀಸಿಗೆ ತಗೊಳ್ತಾನೆ. ಹಾಗೆಯೇ ಎಳ್ನೀರು ಕುಡ್ಕೊಂಡು ಮನೆಗೆ ಬಂದಾಯಿತು. ಬರೋವಾಗ ದಾರೀಲಿ ಬೀನ್ಸು 20 ರುಪೀಸ್ kg ಅಂತ ಸೇಲ್ ಮಾಡ್ತಾಯಿದ್ರು. ತುಂಬ ಜನ ತಗೊಂಡು ಹೋಗ್ತಾಯಿದ್ರು. ಚೆನ್ನಾಗಿದೆ ಅಂತ ಅಂದ್ಕೊಂಡು ನಾನು 1 kg ತಗೊಂಡು ಬಂದೆ. ಮನೆಗೆ ಬಂದು ನೋಡಿದ ತಕ್ಷಣ ಗೊತ್ತಾಗಿರೋದು ನನಗೆ ಇದು ಎಲ್ಲನೂ ಚೆನ್ನಾಗಿಲ್ಲ ಅಂತ. ತುಂಬ ಸ್ಮೆಲ್ ಬರ್ತಾಯಿತ್ತು. ಹಾಗೆಯೇ ನೋಡೋದು ಕೂಡ ಎಲ್ಲ ಕಪ್ಪಗಾಗ್ಬಿಟ್ಟಿತ್ತು. ತಂದಿದ್ದೀನಲ್ಲ, ಸುಮ್ಮನೆ ಹಾಳು ಮಾಡಬಾರ್ದು ಅಂತ ಅದನ್ನು ಫಸ್ಟು ವಾಶ್ ಮಾಡ್ಕೊಬಿಡೋಣ ಅಂತ ಹೊರಟೆ. ಮೊದಲು ವಾಶ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿರೋದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ.
ಕಡಿಮೆ ರೇಟಿಗೆ ಸಿಕ್ಕಿದೆ ಅಂತ ಸುಮ್ಮನೆ ತಗೊಂಡು ಮೋಸ ಹೋದ್ವಿ ಅಂತ ಅನ್ನಿಸ್ತು. ಆಮೇಲೆ ಒಂದು 2ರಿಂದ 3 ಸಾರಿ ವಾಶ್ ಮಾಡಿ ಇದನ್ನು ಕ್ಲೀನ್ ಮಾಡಿಕೊಂಡೆ. ನಂತರ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ, ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಇದನ್ನು ಒಂದು 10ರಿಂದ 15 ನಿಮಿಷ ಹೀಗೆ ನೆನೆಸಿಟ್ಟಿದ್ದೆ. ಅದಾದ ನಂತರ ಒಂದು ಬಟ್ಟೆ ಮೇಲೆ ಇದನ್ನು ಆರು ಹಾಕಿದೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆಯೇ ಅಲ್ಲೇನೂ ಜಾಸ್ತಿ ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಯಾಕಂದರೆ ದೇವಸ್ಥಾನದಲ್ಲೂ ಸ್ವಲ್ಪ ರಶ್ ಇತ್ತು. ಹಾಗೆಯೇ ನಾವು ಫಸ್ಟ್ ಟೈಮ್ ಅಲ್ವಾ ವಿಡಿಯೋ ಮಾಡ್ತಾ ಇರೋದು, ಅದರಿಂದ ಸ್ವಲ್ಪ ಮುಜುಗರ ಮುಜುಗರ ಕೂಡ ಇತ್ತು. ನನ್ನ ಮಗ ಸ್ವಲ್ಪ ಸ್ವಲ್ಪ ವಿಡಿಯೋಸನ್ನು ಮಾಡ್ಕೊಂಡಿದ್ದ, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.